ಇವತ್ತಿನ ವಿಡಿಯೋದಲ್ಲಿ ನಾನು ನಮ್ಮ ಉತ್ತರ ಕರ್ನಾಟಕದ ಎಲ್ಲ ಥರದ, ಅಂದರೆ ರೊಟ್ಟಿ, ಚಪಾತಿ ಮತ್ತು ಹೋಳಿಗೆ ಮಾಡುವಂಥ ಟೈಮ್ನಲ್ಲೂ ಮಾಡ್ಕೊಳ್ಳುವಂತಹ ಈ ಬದನೆಕಾಯಿ ಪಲ್ಯನ ಹೇಗೆ ಮಾಡಬೇಕು ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತೀನಿ. ಸೊ ವಿಡಿಯೋ ಸ್ಕಿಪ್ ಮಾಡದಿರೋ ನೋಡಿ. ಇದಕ್ಕೆ ಬೇಕಾಗಿರುವಂತಹ ಪದಾರ್ಥಗಳು ಬದನೆಕಾಯಿ, ಈರುಳ್ಳಿ, ಟೊಮೆಟೊ, ಕರಿಬೇವು, ಕೊತ್ತಂಬರಿ, ಸಾಸಿವೆ, ಜೀರಿಗೆ, ಎಣ್ಣೆ, ಉಪ್ಪು, ಅರಿಶಿನ ಪುಡಿ ಇಷ್ಟೆಲ್ಲ ಬೇಕಾಗುತ್ತೆ. ಜೊತೆಗೆ ಹುರಿದಿರುವಂತಹ ಕಡಲೆ ಬೀಜನೂ ಬೇಕಾಗುತ್ತೆ. ಸೊ ಮೊದಲಿಗೆ ನಾವಿಲ್ಲಿ ಶೇಂಗಾ ಪುಡಿ ರೆಡಿ ಮಾಡ್ಕೊಳ್ಳೋಣ. ಅದಕ್ಕೆ ಸ್ಟೋವ್ ಆನ್ ಮಾಡಿಕೊಂಡು ಒಂದು ಬಾಣಲೆ ಇಟ್ಟುಕೊಂಡು ಒಂದು ಸ್ವಲ್ಪ, ಅಂದರೆ ನಮಗೆ ಇಬ್ಬರಿಗೆ ಬೇಕಾಗಿರೋಷ್ಟು ಬದನೆಕಾಯಿ ಪಲ್ಯನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಕಡಲೆ ಬೀಜನ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಇದು ಲೈಟಾಗಿ ಹುರ್ಕೋಬೇಕು. ಈ ಚಟ್ನಿ ಮತ್ತು ಶೇಂಗಾ ಪುಡಿಗೆಲ್ಲ ಹುರ್ಕೊಳ್ತೀವಲ್ಲ, ಅದೇ ರೀತಿಯಾಗಿ. ಸೊ ಈಗ ನಾನೀಗ ಶೇಂಗಾ ಪುಡಿ ರೆಡಿ ಮಾಡ್ಕೊಳ್ಳೋದಕ್ಕೆ ಕಡಲೆ ಬೀಜನ ಹುರ್ಕೊಳ್ತಾ ಇದ್ದೀನಿ. ಎಲ್ಲ ಥರದ ಟೈಮ್ಗಳಲ್ಲೂ, ಅಂದರೆ ಮದುವೆ ಟೈಮ್ನಲ್ಲಿ ಮತ್ತು ಈ ದೇವಸ್ಥಾನಗಳಲ್ಲಿ ಊಟ ಎಲ್ಲ ಹಾಕ್ತಿರ್ತಾರಲ್ಲ, ಆ ಥರ ಟೈಮ್ನಲ್ಲೂ ಇದೇ ಥರದ ಬದನೆಕಾಯಿ ಪಲ್ಯನೇ ಮಾಡೋದು. ಸೊ ನಮ್ಮ ಕಡೆ ಅಂತೂ ರೊಟ್ಟಿ ಊಟ ಇದ್ದೇ ಇರುತ್ತೆ ಮದುವೆಗಳಲ್ಲಿ. ಈ ಖಡಕ್ ರೊಟ್ಟಿ ಮತ್ತು ಬದನೆಕಾಯಿ ಪಲ್ಯ ಅಂತೂ ಕಂಪಲ್ಸರಿ ಇರುತ್ತೆ. ಸೊ ನೋಡಿ, ಈ ರೀತಿಯಾಗಿ ತರ್ತರಿಯಾಗಿ ಇರುವಂತೆ ಪುಡಿನ ಮಾಡ್ಕೋಬೇಕಾಗುತ್ತೆ. ಸೊ ಈ ಪುಡಿನ ಸೈಡಿಗೆ ಇಟ್ಕೊಂಡು ಈಗ ಹಸಿ ಮೆಣಸಿನ್ಕಾಯಿ ಹಾಕ್ಕೊಂಡು ಒಂದು ಸ್ವಲ್ಪ ಪೇಸ್ಟ್ ಮಾಡ್ಕೋಬೇಕಾಗುತ್ತೆ. ಹಸಿಕಾಯಿ ಅಂದರೆ ಮೆಣಸಿನ್ಕಾಯಿ. ಸೊ ಈ ಮೆಣಸಿನ್ಕಾಯಿಗೆ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಕರಿಬೇವು, ಉಪ್ಪು, ಜೀರಿಗೆನ ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಹಾಕ್ಕೊಳ್ಳೋದ್ರಿಂದ ಒಂದು ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಹಂಗಾಗಿ ಈ ರೀತಿ ಮಾಡ್ಕೊಳ್ಳೋಂಥದ್ದು. ನೆಕ್ಸ್ಟು ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ, ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಂಥದ್ದು. ಈಗ ಎಣ್ಣೆ ಬಿಸಿ ಆದಮೇಲೆ ಈ ಎಣ್ಣೆಗೆ ಒಂದು ಸ್ಪೂನಷ್ಟು, ಅಂದರೆ ಈ ಸಾಸಿವೆ, ಜೀರಿಗೆ, ಅರಿಶಿನ ಪುಡಿ ಎಲ್ಲ ಹಾಕೋದಕ್ಕೆ ಯೂಸ್ ಮಾಡ್ತಿರ್ತೀವಲ್ಲ, ಸಣ್ಣದು ಪುಟಾಣಿದು ಸ್ಪೂನು, ಅದರಲ್ಲಿನೇ ಹಾಕೊಳ್ಳೋಂಥದ್ದು. ಒಂದು ಸ್ವಲ್ಪ ಒಂದು ಸ್ಪೂನಷ್ಟು ಸಾಸಿವೆನ ಹಾಕ್ಕೊಂಡು, ಸಾಸಿವೆ ಸಿಡಿದಾದ್ಮೇಲೆ ಜೀರಿಗೆ ಹಾಕ್ಕೊಂಡು ಅದಕ್ಕೇ ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ. ಇದೇ ಹಂತದಲ್ಲಿನೇ ಉದ್ದುದ್ದವಾಗಿ ಕಟ್ ಮಾಡ್ಕೊಂಡಿರುವಂತಹ ಈರುಳ್ಳಿನ ಕೂಡ ಸೇರಿಸ್ಕೊಂಡು ಈ ಈರುಳ್ಳಿ ಬ್ರೌನಿಷ್ ಕಲರ್ ಬರುವಂಥವರೆಗೂ ಫ್ರೈ ಮಾಡ್ಕೋಬೇಕು. ಇದೇ ಹಂತದಲ್ಲಿನೇ ನಾವು ಫಸ್ಟು ಪೇಸ್ಟ್ ಮಾಡಿಟ್ಕೊಂಡಿದ್ವಲ್ಲ ಮೆಣಸಿನ್ಕಾಯಿ ಪೇಸ್ಟನ್ನು ಹಾಕ್ಕೊಳ್ಬೇಕು. ಬಟ್ ಈ ಟೈಮಲ್ಲಾದರೂ ಹಾಕ್ಕೋಬೋದು, ಇಲ್ಲಾಂದರೆ ಬದನೆಕಾಯಿ ಎಲ್ಲ ಹಾಕ್ಕೊಂಡಿರ್ತೀವಲ್ಲ ಆ ಟೈಮ್ನಲ್ಲಿ ಬೇಕಾದ್ರೂ ಸೇರಿಸ್ಕೋಬೋದು. ನಾನು ಲಾಸ್ಟಿಗೆ ಸೇರಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಸ್ಕಿಪ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಕಟ್ ಮಾಡಿ ಮತ್ತು ತೊಳೆದಿಟ್ಕೊಂಡಿರುವಂತಹ ಬದನೆಕಾಯಿನ ಹಾಕ್ಕೋಬೇಕಾಗುತ್ತೆ. ಈಗ ನಾನು ಬದನೆಕಾಯಿಯನ್ನು ಯೂಸ್ ಮಾಡ್ತಾಯಿದ್ದೀನಿ. ನಮ್ಮ ಕಡೆ, ಅಂದರೆ ಉತ್ತರ ಕರ್ನಾಟಕದ ಕಡೆ ತುಂಬ ಭಾಳ ಅಂದರೆ ಭಾಳ ರೇರು ಈ ವೈಟ್ ಕಲರು ಬದನೆಕಾಯಿ ಸಿಗುತ್ತೆ ಅಲ್ವಾ, ಆ ಥರದ್ದು. ನಮ್ಮ ತವ್ರ ಮನೆ ಕಡೆ ಆದರೆ ಸಿಗುತ್ತೆ. ಅದರಲ್ಲಿನೇ ಕೆಲವೊಂದು ಟೈಮಲ್ಲಿ ಪಲ್ಯಗಳು ಇವನ್ನೆಲ್ಲ ಮಾಡ್ತಾರೆ. ಬಟ್ ಈ ಕಡೆ ಈ ಥರ ಬದನೆಕಾಯಿನೇ ಸಿಗೋದ್ರಿಂದ ಎಲ್ಲದಕ್ಕೂ ಎಣ್ಣೆ, ಅಂದರೆ ಈ ಎಣ್ಣೆ ಬದನೆಕಾಯಿ ಮಾಡಬೇಕಾದ್ರೆ ಮತ್ತು ಈ ಥರ ಪಲ್ಯಗಳು ಮಾಡಬೇಕಾದ್ರೆ ಇದೇ ಥರದ ಬದನೆಕಾಯಿನ ಯೂಸ್ ಮಾಡೋದ್ರಿಂದ, ಸೊ ನಾನು ಇವಾಗ ಈ ಥರ ಬದನೆಕಾಯಿ ಯೂಸ್ ಮಾಡಿಕೊಂಡು ಪಲ್ಯ ಮಾಡ್ತಾ ಇರೋವಂಥದ್ದು. ಸೊ ಬದನೆಕಾಯಿ ಲೈಟಾಗಿ ಫ್ರೈ ಆದಮೇಲೆ ಅದಕ್ಕೆ ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಅರಿಶಿನ ಪುಡಿ ಸೇರಿಸ್ಕೊಳ್ಬೇಕು. ಇದೇ ಹಂತದಲ್ಲಿನೇ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೊಂಡ್ಬಿಟ್ರೆ, ಬದನೆಕಾಯಿಗೆ ಚೆನ್ನಾಗಿ ಉಪ್ಪು ಹಿಡಿದ್ರೆ ಟೇಸ್ಟಿಯಾಗಿರುತ್ತೆ ಅಂತ ಹೇಳ್ಬಿಟ್ಟು ಇದೇ ಹಂತದಲ್ಲಿ ಉಪ್ಪನ್ನು ಸೇರಿಸ್ಕೊಳ್ಳೋವಂಥದ್ದು.
ನೆಕ್ಸ್ಟು ನಮಗೆ ಟೊಮೆಟೊ ಬೇಕಾಗುತ್ತೆ. ಸೊ ಟೊಮೆಟೊನ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂತಹ ಟೊಮೆಟೊನ ಇದಕ್ಕೆ ಸೇರಿಸ್ಕೊಂಡು ಒಂದು 5 ನಿಮಿಷ ಫ್ರೈ ಮಾಡ್ಕೋಬೇಕು ಎಣ್ಣೆಯಲ್ಲಿನೇ. ಒಂದು 20% ಅಷ್ಟು ಎಣ್ಣೆಯಲ್ಲಿನೇ ಬದನೆಕಾಯಿ ಫ್ರೈ ಆಗೋದ್ರಿಂದ ಮತ್ತೆ ಭಾಳ ಹೊತ್ತು ಬೇಕಾಗಲ್ಲ ನೀರು ಹಾಕಿದ್ಮೇಲೆ ಬದನೆಕಾಯಿ ಕುದೀಲಿಕ್ಕೆ. ಸೊ ಹಾಗಾಗಿ ಒಂದು 10 ನಿಮಿಷ ಫ್ರೈ ಮಾಡಿಕೊಂಡ್ರೆ ನೀಟಾಗಿ ಬದನೆಕಾಯಿ ಎಲ್ಲ ಬೇಯುತ್ತೆ. ಸೊ ಆಮೇಲೆ ಈಗ ಇದಕ್ಕೆ ನಾವು ಮೊದಲೇ ಪೇಸ್ಟ್ ಮಾಡಿ ಇಟ್ಕೊಂಡಿವಲ್ಲ ಮೆಣಸಿನ್ಕಾಯಿ ಪೇಸ್ಟನ್ನು ಹಾಕ್ಕೋಬೇಕು. ಸೊ ನಮ್ಮ ರುಚಿಗೆ ತಕ್ಕಷ್ಟು ಹಾಕ್ಕೋಬೇಕಾಗುತ್ತೆ. ಕೆಲವರು ಜಾಸ್ತಿ ಖಾರ ತಿಂತಾರೆ ಅಂಥವರು ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು. ಕೆಲವರು ಮೀಡಿಯಮ್ ಖಾರ, ಕೆಲವರು ಕಡಿಮೆ ಖಾರ, ಈ ಥರ ಅವ್ರವ್ರ ರುಚಿಗೆ ತಕ್ಕಂಗೆ ಖಾರನ ತಿಂತಾ ಇರ್ತಾರೆ. ಸೊ ಅಂಥವರು ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಈ ಖಾರನ ಹಾಕ್ಕೊಳ್ಬೇಕು. ನೆಕ್ಸ್ಟು ಒಂದು 5 ನಿಮಿಷ ಫ್ರೈ ಆದಮೇಲೆ ಖಾರ ಎಲ್ಲ ಚೆನ್ನಾಗಿ ಬದನೆಕಾಯಿಗೆ ಹಿಡಿದಾದಮೇಲೆ ನೀರನ್ನು ಸೇರಿಸ್ಕೊಳ್ಳೋವಂಥದ್ದು. ನೀರು ನಾನು ಅಳತೆ ತೊಗೊಂಡು ಹಾಕ್ಕೊಳ್ತಾ ಇಲ್ಲ. ನಾವು ಯಾವುದೇ ಬದನೆಕಾಯಿ ಪಲ್ಯ ಮಾಡಲಿ, ಹೇಗೆ ಮಾಡಲಿ, ಸೊ ಬದನೆಕಾಯಿ ಮುಳುಗೋಷ್ಟು ನೀರು ಹಾಕ್ಕೊಂಡ್ರೆ ಸರಿ ಹೋಗುತ್ತೆ. ಸೊ ಇದಕ್ಕೆ ಅಳತೆನೇ ಮಾಡ್ಕೋಬೇಕು, ಇಲ್ಲಾಂದರೆ ಕಣ್ಣಳತೆಯಲ್ಲಿ ನೋಡ್ಕೊಂಡು ಹಾಕ್ಕೋಬೇಕು ಅಂತ ಏನೂ ಇಲ್ಲ. ಕಣ್ಣಳತೆ ಅಂದ್ರೇ ಇದೆ. ಸೊ ಬದನೆಕಾಯಿ ಮುಳುಗೋಷ್ಟು ನೀರು ಹಾಕ್ಕೊಂಡು ಇದು ಒಂದು ಸ್ವಲ್ಪ ಫಸ್ಟಿಗೇ ಎಣ್ಣೆಯಲ್ಲಿ ಒಂದು 10% ಅಷ್ಟು ಬದನೆಕಾಯಿ ಬೆಂದಿರುತ್ತೆ ಅಲ್ಲ. ಸೊ ಹಂಗಾಗಿ ಜಾಸ್ತಿ ಬದನೆಕಾಯಿನ ಕುದಿಸ್ಕೊಳ್ಳೋಂಥ ಅವಶ್ಯಕತೆ ಇರೋದಿಲ್ಲ. ಸೊ ಬದನೆಕಾಯಿ ಚೆನ್ನಾಗಿ ಕುದ್ರೂ ಟೇಸ್ಟ್ ಇರೋದಿಲ್ಲ. ಸ್ವಲ್ಪ ಲೈಟಾಗಿ ಕಾಯಿ ಕಾಯಿಯಾಗಿ ಕೈ ಸಿಗ್ತಾ ಇದ್ದರೆ ಸ್ವಲ್ಪ ಲೈಟಾಗಿ ಚೆನ್ನಾಗಿ ಟೇಸ್ಟ್ ಇರುತ್ತೆ. ಸೊ ಹಂಗಾಗಿ ಲೈಟಾಗಿ ನಾನು ಕುದಿಸ್ಕೊಳ್ಳೋಂಥದ್ದು. ಸೊ ಇದೇ ಹಂತದಲ್ಲಿನೇ ಎಲ್ಲ ಚೆನ್ನಾಗಿ ಕುದ್ದಿದೆ ಅಂದಾಗ ಮೊದಲೇ ಮಾಡಿಟ್ಕೊಂಡಿರುವಂತಹ ಶೇಂಗಾ ಪುಡಿ, ಅಂದರೆ ಈ ಕಡಲೆ ಬೀಜ ಪುಡಿ ಇತ್ತಲ್ಲ, ಅದನ್ನು ಸೇರಿಸ್ಕೊಳ್ಳೋಂಥದ್ದು. ಸೊ ಅದನ್ನ ಸೇರಿಸ್ಕೊಂಡಾದಮೇಲೆ ಒಂದು 5 ನಿಮಿಷ ಈ ರೀತಿಯಾಗಿ ಫ್ರೈ ಮಾಡಲಿಕ್ಕೆ ಬಿಡಬೇಕು. 5 ನಿಮಿಷ ಅಂತಲ್ಲ, ಒಂದು 2-3 ನಿಮಿಷ ಮಾಡಿಸ್ಕೊಂಡ್ರೆ ಸಾಕು. ಪುಡಿ ಹಾಕಿದ್ಮೇಲೆ ಭಾಳ ಹೊತ್ತು ಕುದಿಸ್ಕೋಬಾರ್ದು. ಸೊ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಚಪಾತಿ, ರೊಟ್ಟಿ ಈ ಥರದಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ಸೊ ಇದಿಷ್ಟು ಇವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.